ನಮ್ಗೆ ಎಲ್ಲ ಒಳ್ಳೇದ್ ಮಾಡತ್ತೆ, ಆದ್ರೆ ನಮ್ಮ ಅಪ್ಪು ಬಾಸ್ ನೋಡಾದ್ಮೇಲೆ ಇನ್ನೂ ಒಳ್ಳೇದ್ ಮಾಡತ್ತೆ. ಜೈ ಅಪ್ಪು ಬಾಸ್ಗೆ!
ನಿಮ್ಮನ್ನ ಅದೇ ರೇಸು ಅದೇ ನಿಮ್ಮನ್ ಬಿಟ್ರೆ ಇಡೀ ಕರ್ನಾಟಕದಲ್ಲಿ ಯಾವ ಕೈಲೂ ಈ ತರ ಹವಾ ಮೇಂಟೈನ್ ಮಾಡಕ್ಕಾಗಲ್ಲ ಗುರು. Advance happy birthday boss. March ಇಪ್ಪತ್ತೆಂಟಕ್ಕೆ ಮಗ ಬರ್ತಾ ಇದಾರೆ, ಎಲ್ಲರೂ ಸಪೋರ್ಟ್ ಮಾಡಿ.
ನಮ್ ಬಾಸು ಬಾಸ್ ಏನ್ ಹೇಳಕ್ ಆಗ್ತಿಲ್ಲ ಬಾಸ್. ಲಾಸ್ಟ್ ಸೀನು ಸರ್, ಅವ್ನು ಮತ್ತೆ ಹಂಗೆ ಊಟ ಬಂದ್ಬಿಟ್ಟ ಅಂದ್ರೆ.
ಯಾವಾಗಲೂ ನಮ್ಮ ಜೊತೆ.
ಏನ್ ಹೇಳ್ಬೇಕು, ಹೆಂಗೆ ಅಂತ ಏನ್ ಹೇಳ್ತಾ ಇಲ್ಲ. ನಮ್ಮ ಅಪ್ಪು ಮತ್ತೆ ಹುಟ್ಟಿ ಬಂದೇ ಬರ್ತಾರೆ. ಇದು ಫಿಲಮಲ್ಲಿ ಹೆಂಗ್ ಬರ್ತಾರೋ ಅದೇ ಅದೇ ತರ ನಮ್ಮ ಅಪ್ಪು ಮತ್ತೆ ಬಂದೇ ಬರ್ತಾರೆ ಅಂತ ನಾನು ಹೇಳಕ್ ನಾನು ಇಷ್ಟಪಡ್ತೀನಿ. ಏನ್ ಹೇಳಕ್ ಆಯ್ತಾ ಇಲ್ಲ.
ಬ್ರೋ, ಹೆಂಗಿತ್ತು ಬ್ರೋ ಮೂವಿ? ಓಕೆ ಬ್ರೋ, ಮತ್ತೆ ಅಪ್ಪು ನೋಡ್ದಂಗಾಯ್ತಾ? ಬ್ರೋ, ಹೆಂಗಿತ್ತು ಮೂವಿ? ಚಿಕ್ಕದಿಲ್ವಾ? ಇನ್ನೇನು ಆಯ್ತಲ್ಲ ನೀವು.
ಜೈ Appu boss.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.